ನಮಸ್ಕಾರ ಸ್ನೇಹಿತರೆ, RTO exams ಏನಿದೆ, ಮ್ಯಾಕ್ಸಿಮಮ್ ಒನ್ ವೀಕ್ ಇದೆ. ಅದರ Hall Ticket ಕೂಡ, ಪ್ರವೇಶ ಪತ್ರ ಕೂಡ KPSC ಇಂದ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಒನ್ ವೀಕಲ್ಲಿ ಏನು ಓದಬೇಕು ನಿಮಗೆ, ಸೊ ಏನಿದೆ ಡೀಟೇಲ್, ಇದು ಯಾವತ್ತು ಎಕ್ಸಾಮ್ ಡೇಟು, ಸೊ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಈ ಒಂದು ವೀಕಲ್ಲಿ ನಮ್ಮ ಕಡೆಯಿಂದ ಏನೇ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಬೇಕು, ಮತ್ತು ಏನು ಆಲ್ರೆಡಿ ನಾವು ಮಾಡಿರ್ತಕ್ಕಂಥದ್ದೇ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಇಷ್ಟನ್ನು ಮಾತ್ರ ಫಾಲೋ ಮಾಡಿ, ಯಾಕಂದರೆ ಒನ್ ವೀಕಲ್ಲಿ ನೀವು ಹೊಸದೇನು ಓದೋಕ್ಕಾಗಲ್ಲ. This one week is all about ನೀವು ರಿವಿಷನ್, ರಿವಿಷನ್, ರಿವಿಷನ್. ಎಷ್ಟು ರಿವಿಷನ್ ಮಾಡ್ತೀರಾ ಅಷ್ಟು ನಿಮಗೆ ಎಕ್ಸಾಮ್ಗೆ ಒಳ್ಳೆಯದು ಸ್ನೇಹಿತರೆ. ಸೊ ಏನಿದೆ ಬನ್ನಿ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿ. ಈ ಒಂದು RTO exam ಏನಿದೆ 13 ಮತ್ತು 14, 13 ಕಡ್ಡಾಯ ಕನ್ನಡ ಇದೆ, 14 ನಿಮಗೆ ಪೇಪರ್ 1 ಪೇಪರ್ 2 ಇದೆ. It is a group C ಪ್ಯಾಟ್ರನಲ್ಲಿ ಇರ್ತಕ್ಕಂಥದ್ದು. The last year notification ಆಗಿತ್ತು. ಗ್ರೂಪ್ ಸಿ ಹುದ್ದೆಗಳು ಮೋಟಾರ್ ವಾಹನ ನಿರೀಕ್ಷಕರು ಅಂತ 70 ಹುದ್ದೆಗಳಿಗೆ. ಆ್ಯಂಡ್ ಎಕ್ಸಾಮ್ ಡೇಟ್ಸ್ ಬಂದು 13ನೇ ತಾರೀಕು ಕನ್ನಡ ಭಾಷೆ ಇರುತ್ತೆ, 14 ಪೇಪರ್ 1, ಮಧ್ಯಾಹ್ನ ಪೇಪರ್ 2 ಇರುತ್ತೆ. ಓಕೆ, ಸೊ ಹಾಗಾಗಿ this is very important. Link download ನಿಮಗೆ KPSC website ಸಿಗುತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ, ಡೈರೆಕ್ಟು ನೀವು ಅಲ್ಲಿಂದ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಬೋದು. ಫೈನ್ ಸರ್, syllabus ಏನಿದೆ ಆಸ್ ಪರ್ KPSCಯ pattern, paper 1 and paper 2. Paper 2 ನಿಮಗೆ ಕನ್ನಡ, ಇಂಗ್ಲೀಷ್ ಆ್ಯಂಡ್ ಕಂಪ್ಯೂಟರ್ ಇರುತ್ತೆ. ಪೇಪರ್ 1ನಲ್ಲಿ ಆ್ಯಸ್ ಯೂಶುವಲ್ GK related ಇರುತ್ತೆ. ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಇದೆ, ಕರ್ನಾಟಕ ಸಂಬಂಧ ಇತಿಹಾಸ, ಭಾರತದ ಸಂವಿಧಾನ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆ ಮತ್ತು ಗ್ರಾಮೀಣ ಸಹಕಾರ ವೆರಿ ಇಂಪಾರ್ಟೆಂಟು, ಪರಿಸರ ಸಂಬಂಧಿಗಳು. ಇಲ್ಲಿ ತುಂಬ ಜನ ಕ್ವಶನ್ ಏನು, ಮೆಂಟಲ್ ಎಬಿಲಿಟಿ ಇರಲ್ವಾ? ಸೊ ಮೆಂಟಲ್ ಎಬಿಲಿಟಿ ಇರುತ್ತೆ, ಓದಬೇಕು. ಇಲ್ಲಿ ಸಿಲೆಬಸ್ಸಲ್ಲಿ ಕೊಟ್ಟಿರಲ್ಲ, ಬಟ್ ಸ್ಟಿಲ್ ಕೇಳ್ತಾನೆ, ಮೆಂಟಲ್ ಎಬಿಲಿಟಿ ಕೇಳ್ತಾನೆ. 10ರಿಂದ 12 ಕ್ವಶನ್ಸ್ ಬರ್ಬೋದು, ಅಥವಾ 8 ಕ್ವಶನ್ಸ್ ಬರ್ಬೋದು, ಅಥವಾ ಕೇಳ್ತಾನೆ ಇರ್ಬೋದು, ಬಟ್ ಓದಬೇಕು. ಪ್ರೀವಿಯಸ್ ಎಕ್ಸಾಮ್ಗಳಲ್ಲಿ ಸಿಲೆಬಸ್ಸಲ್ಲಿ ಕೊಟ್ಟಿಲ್ಲ, ಬಟ್ 10ರಿಂದ 12 ಕ್ವಶನ್ಸ್ ಮೆಂಟಲ್ ಎಬಿಲಿಟಿ ಕೇಳಿದ್ದಾನೆ. ಹಾಗಾಗಿ ಮೆಂಟಲ್ ಎಬಿಲಿಟಿ ಓದ್ಕೊಳ್ಳಿ. ಓದ್ಕೊಂಡ್ರೆ ನಿಮ್ಗೆ ಒಳ್ಳೇದು, ಒಳ್ಳೆ ಮಾರ್ಕ್ಸ್ ತೆಗಿಯೋಕ್ಕೆ, ಕಟ್ ಆಫ್ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು GK ನೋಡಿ, GK ಅಂದ ತಕ್ಷಣ ಈ 1 ವೀಕ್ ಬಗ್ಗೆ ನಾನು ಮಾತಾಡ್ತೀನಿ. At least 1 year current affair ಇರಬೇಕು. ನೋಡಿ, 1 year current affair marathon ವಿಡಿಯೋಗಳು ಸಿಗುತ್ತೆ ನಮ್ಮ ಹತ್ರ. ಈಗ ಲಾಸ್ಟ್ ಅಟ್ ಈ ಒಂದು ಇಯರ್ದು ಅಕಸ್ಮಾತ್ ಒಂದು ಕರೆಂಟ್ ಅಫೇರ್ ಕೇಳಿದ್ರೆ ಜಾನ್ ಟು ಫೆಬ್ ಕೇಳ್ಬೋದು, ಅಥವಾ ಮಾರ್ಚ್ ಕೇಳ್ಬೋದು ಅಲ್ವಾ ಸರ್? ಮಾರ್ಚ್ ತನಕ ಕೇಳ್ಬೋದು. ನೋಡಿ, ಜಾನ್ ಇಂದ ಏಪ್ರಿಲ್ ಏನು ಕರೆಂಟ್ ಅಫೇರ್ ಇದೆ, ಒಂದು ಮ್ಯಾರಥಾನ್ ವಿಡಿಯೋ ಬೇಕಾದ್ರೆ ಬಿಫೋರ್ the exam ಮಾಡೋಣ. ಜಾನ್ ಇಂದ ಏಪ್ರಿಲ್ ತನಕ 4 ತಿಂಗಳ ಮ್ಯಾರಥಾನ್ ವಿಡಿಯೋ ಬೇಕಾದ್ರೆ ಈ ಬಿಫೋರ್ ಎಕ್ಸಾಮ್ ನಾವು ಮಾಡ್ಕೊಡ್ತೀವಿ. And also mental ability revision series ಇದೆ, GK revision series ಮಾಡ್ಕೊಳ್ಳಿ. ನಾನು ಎಲ್ಲ ಲಿಂಕ್ಸ್ಗಳು ಕೊಡ್ತೀನಿ ನಿಮಗೆ, ನೋ ನೀಡ್ ಟು ವರಿ. ಇವೆಲ್ಲ ಇಂಪಾರ್ಟೆಂಟು, ಇವೆಲ್ಲ ನಿಮಗೆ ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ ಅಂತ ಕರಿತೀವಿ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ಸಂಸ್ಥೆ, ಸಹಕಾರ ಸಂಸ್ಥೆಗಳಾಗಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸು ಕೇಳಿರಲ್ಲ, ಲ್ಯಾಂಡ್ ರಿಫಾರ್ಮ್ಸು ಬಟ್ ಕೇಳ್ತಾನೆ ಅಗೇನ್ ಒನ್ಸ್ ಅಗೇನ್. ಇದೆಲ್ಲ ಗ್ರೂಪ್ ಸಿ ಪ್ಯಾಟರ್ನ್ ಅವ್ನು ಹಾಕಿದ ತಕ್ಷಣ ಒಂದೊಂದು ಕಡೆ ಮಿಸ್ ಮಾಡಿರ್ತಾನೆ ಸಿಲೆಬಸ್ಸಲ್ಲಿ, ಮೆಂಟಲ್ ಅಬಿಲಿಟಿ ಏನು ಕೊಡೋದು ಮಿಸ್ ಮಾಡಿದೆ, ಬಟ್ ಕೇಳ್ತಾನೆ. ಓಕೆ, ಸೊ ಮ್ಯಾರಥಾನ್ ವೀಡಿಯೋಸ್ಗಳು ಇವೆಲ್ಲ ನೀವು ಈ 1 ವೀಕಲ್ಲಿ ನೀವು ಜಸ್ಟ್ ರಿವಿಷನ್ ಮಾಡಬೇಕು ಸ್ನೇಹಿತರೆ. Especially current affairs and mental ability and GK series paper 1 ಆದರೆ ಆ್ಯಕ್ಚುಲಿ ಇದನ್ನು 7 days targets ಅಂತ ಇಟ್ಕೋಬೇಕು. ಇಟ್ಕೊಂಡು ನೀವು ಇದಕ್ಕೊಂದು 3-4 ದಿನ, ಇದಕ್ಕೊಂದು 3-4 ದಿನ ಹಂಗೆ ಕೊಡಬೇಕಾಗತ್ತೆ. ಪೇಪರ್ 1ಗೆ ಅಂದರೆ it depends, ನೀವು ವರ್ಕಿಂಗ್ ಆದರೆ ಅದಕ್ಕೆ ತಕ್ಕಂತೆ ನೀವು ಟೈಮ್ ಕೊಡಬೇಕಾಗುತ್ತೆ. ಯಾಕಂದರೆ ಟೈಮ್ ಟೇಬಲ್ನ ಹಾಕಕ್ಕೆ ಹೋಗಲ್ಲ. ಏನಕ್ಕೆ ಹಾಕಕ್ಕೆ ಹೋಗಲ್ಲ ಟೈಮ್ ಟೇಬಲ್ ಅಂತಂದರೆ, ವರ್ಕಿಂಗ್ ಒಂದಷ್ಟು ಜನ ಇರ್ತೀರಾ, ಒಂದಷ್ಟು ಜನ ಇದಕ್ಕೆ ಪ್ರಿಪೇರ್ ಆಗೋರು ಇರ್ತೀರಾ, ಮತ್ತು ಫ್ರೆಷರ್ ಇರ್ತೀರಾ. ಈಗ ಏನೂ ಓದಿಲ್ಲ ಸರ್ ನಾನು, ಈಗ ಎಕ್ಸಾಮ್ ಬರೀಬೇಕು ಅನ್ನೋರು ಜಸ್ಟ್ ಮ್ಯಾರಥಾನ್ ವೀಡಿಯೋಸ್ಗಳು ನೋಡಿ, ಅದು ಬಿಟ್ಟು ಬೇರೆ ಆಪ್ಷನ್ಸ್ ಇಲ್ಲ ನಿಮಗೆ. ಓದಿದ್ದೀನಿ ಅಂದರು ಅವರು ಮ್ಯಾರಥಾನ್ ವಿಡಿಯೋ ನೋಡಿ. ಯಾಕೆ ಹೇಳ್ತೀನಿ ನಾನು, ರಿವಿಷನ್ಸ್ ಆಗುತ್ತೆ ಸರ್. ನಾನು ತೋರಿಸ್ತೀನಿ, I will show you. ನಮ್ಮ ಪ್ಲೇಲಿಸ್ಟ್ಗೆ ಹೋದರೆ GKಗೆ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ ಇದೆ, 100+ ವಿಡಿಯೋಸ್ ಇದೆ. ಯಾವುದ್ರಲ್ಲಿ ನೀವು ವೀಕ್ ಇದ್ರೆ ಅದನ್ನು ನೋಡ್ಕೋಬೋದು. ಓಕೆ, ಹಾಗೆ ಪೇಪರ್ 2ಗೆ ಬಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಆ ವಿಡಿಯೋಸ್ಗಳಿದೆ. ಮ್ಯಾರಥಾನ್ ವೀಡಿಯೋಸ್ಗಳು ಮಾಡಿದ್ದೀವಿ. ಲಾಸ್ಟ್ ಇಯರ್ದು 3 ತಿಂಗಳದು ಪ್ಲಸ್ 6 ತಿಂಗಳದು ಬೇರೆ ಬೇರೆ ವಿಡಿಯೋ ಇದೆ. ಆ್ಯಂಡ್ ಆಲ್ಸೋ ನೋಡಿ ಲಾಸ್ಟ್ ಇಯರ್ದು ಮ್ಯಾರಥಾನ್ ವಿಡಿಯೋ ಇದೆ. ಇವೆಲ್ಲ ನೀವು ರೆಫರ್ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ KPSC groups ಇದು ಒಟ್ಟು ನಿಮಗೆ 100+ ಕ್ವಶನ್ಸ್ ಇದೆ. ಆ 6 ಅವರ್ಸು ಎಲ್ಲ ಪ್ಯಾಟರ್ನ್ಸ್ ಆಫ್ ಕ್ವಶನ್ಸ್ KPSC ಬಂದಿರೋದು ಕವರ್ ಆಗಿದೆ. ಓಕೆ, 23, 24 ತನಕ ಬಂದಿರತಕ್ಕಂಥದ್ದು. ಸೊ ಅದನ್ನು ನೋಡ್ಕೋಬೋದು. ಓಕೆ, ಈ ಥರದ ವೀಡಿಯೋಸ್ಗಳಿದೆ. ಅಂದರೆ it depends, ನೀವು ಯಾವ್ದ್ರಲ್ಲಿ ವೀಕ್ ಇದ್ರೆ ಅದನ್ನು ಹೆಚ್ಚು ಕೊಟ್ಟು ಓದಬೇಕಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಿದೀವಿ ಗೊತ್ತಾ ಸ್ನೇಹಿತರೆ, ಇದೆಲ್ಲ ಲಿಂಕ್ಸ್ಗಳೇನಿದೆ ಇಂಪಾರ್ಟೆಂಟ್ ವೀಡಿಯೋಸ್ಗಳು RTO exam ನಮ್ಮ ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡಿದ್ದೀವಿ. ಇದೇ ಯೂಟ್ಯೂಬ್ ಚಾನಲ್ನ ಒಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೊಡ್ತೀನಿ ನೋಡಿ. ಲಾಸ್ಟ್ ಇಯರ್ದು ಏನಿದೆ 2024ರದು ಲಿಂಕ್ಗಳು ಕೊಡ್ತೀನಿ. ಹಾಗೆ ಜನರಲ್ ಇಂಗ್ಲೀಷ್ಗೆ, ಕನ್ನಡಕ್ಕೆ ನಾವು ಮಾಡ್ತಿರ್ತಕ್ಕಂಥ ಇತ್ತೀಚೆಗೆ ಮಾಡಿರ್ತಕ್ಕಂಥ ಮ್ಯಾರಥಾನ್ ವಿಡಿಯೋಗಳು, PDO ಅದಕ್ಕೆಲ್ಲ ಆ ಲಿಂಕ್ಸ್ಗಳಿವೆ. ಅದು ಕೂಡ ನಿಮ್ಗೆ ಇದು ಹೆಲ್ಪ್ ಆಗುತ್ತೆ. ಕಂಪ್ಯೂಟರ್ ಆಗಿರ್ಬೋದು, ಕನ್ನಡ ಸಾಹಿತ್ಯಕ್ಕೆ ವಿಡಿಯೋ ಸರಣಿಗಳು ಕೂಡ ನಾವು ಮಾಡ್ತಾ ಇದೀವಿ. ಕನ್ನಡ ಇವತ್ತು ಕೂಡ ಮಾರೋದು ನಿಮಗೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಜನರಲ್ ಸಾಮಾನ್ಯ ಕನ್ನಡದಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಹಾಗೆ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗೆ ಸಪ್ರೇಟ್ ವಿಡಿಯೋ ಇದೆ, PDF ಬೇಕಂದ್ರೆ ತಗೋಬೋದು ಅದನ್ನು. ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ GK ಸೀರೀಸ್ದು 2 ನಿಮಗೆ ಬೇಸಿಕ್ಸ್ದು ಮ್ಯಾರಥಾನ್ ವಿಡಿಯೋ ಇದೆ. ಜಸ್ಟ್ ಅಟ್ಲೀಸ್ಟ್ ಈ ವಿಡಿಯೋಸ್ಗಳು ನೀವು ಎಷ್ಟಾಗುತ್ತೆ ಅಷ್ಟು ನೋಡಿ. Revision is very important. Okay, ನೋಡಿದರೆ ಒಂದ್ಸಲ ಇನ್ನೊಂದ್ಸಲ ನೋಡಿ, ನೋಡಿಲ್ಲ ಅಂದರೆ 2 ಸಲ 3 ಸಲ ನೋಡಿ, ಅವಾಗ ತಲೆಯಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ. ಯಾವುದೇ ಆದರೂ ನೀವು ಒಂದ್ಸಲ ಓದ್ರೆ ಬರಲ್ಲ, 2-3 ಸಲ ಮಾಡಬೇಕು. ಈ ಒಂದು ವೀಕ್ ನಿಮಗೆ ರಿವಿಷನ್ ಇರಬೇಕು ಸ್ನೇಹಿತರೆ. ಪೇಪರ್ 2ಗೆ ಸಂಬಂಧಪಟ್ಟಂತೆ ಕೂಡ ಇಲ್ಲೆಲ್ಲ ನಾನು ರಿವಿಷನ್ ಸೀರೀಸ್ ಕೊಟ್ಟಿದ್ದೀನಿ, ನೋಡ್ಕೋಬೋದು. ಗ್ರಾಮರ್ಗೆ ನೋಡ್ಕೋಬೇಕು ಅಂದರೆ ಗ್ರಾಮರ್ಗೆ ಸಪ್ರೇಟ್ ವೀಡಿಯೋಸ್ಗಳಿದೆ, ಕನ್ನಡಕ್ಕೆ ಇಂಗ್ಲೀಷ್ಗೆ ಒಂದೇ ವಿಡಿಯೋದಲ್ಲೆಲ್ಲ ಕವರ್ ಮಾಡಿದ್ದೀವಿ. ಸಿಂಪಲ್ ಆಗಿದೆ. ಇದನ್ನು ನೋಡಿದ ತಕ್ಷಣ ತುಂಬ ಲಕ್ಷಾಂತರ ಜನ ನೋಡಿದ್ದಾರೆ. ನೋಡಿದ ತಕ್ಷಣ ನೀವೇ ಕಮೆಂಟ್ ಮಾಡ್ತೀರಾ, ನಿಮಗೆ ಎಕ್ಸಾಮ್ಗೆ ಏನು ಬೇಕೋ ಇದು ಈ ವಿಡಿಯೋಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಈ ಎಲ್ಲ ಲಿಂಕ್ಸ್ಗಳನ್ನು ಕೊಡ್ತೀನಿ. ಮತ್ತು ಈ ಒಂದು ವೀಕಲ್ಲಿ ಏನು ಮಾಡ್ಬೋದು ನೋಡಿ, ಒಂದು ವೀಕಲ್ಲಿ ನಾವು ಏನಾದ್ರು ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ನಾನು ಲಿಂಕ್ಸ್ ಇದೆ. ಎಲ್ಲ ಲಿಂಕ್ಸ್ಗಳನ್ನ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಡ್ತೀನಿ. ನೀವು ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಸ್ಗಳು ನೋಡಿ ಸ್ನೇಹಿತರೆ. ಓಕೆ, ಮತ್ತು ಈ ಒಂದು ವೀಕಲ್ಲಿ ಏನಾದ್ರು ಮಾಡ್ಬೋದು ನೋಡಿ. ಈ ಒಂದು ವೀಕಲ್ಲಿ RTOಗೆ ಸಂಬಂಧಪಟ್ಟಂತೆ ಆ ಒಂದು ಲೆವೆಲಲ್ಲಿ ಮೂರು ಪ್ರಮುಖವಾದ ವಿಡಿಯೋ ಪೇಪರ್ 2ಗೆ ಸಂಬಂಧಪಟ್ಟಂತೆ ಅಪ್ಲೋಡ್ ಮಾಡ್ತೀವಿ. ಓಕೆ, ಬಿಫೋರ್ the exam ಒಂದು ವೀಕ್ ಒಳಗೆ ಯಾವುದು ಕನ್ನಡ ಆಗಿರ್ಬೋದು, ಓಕೆ, ಆಮೇಲೆ ಇಂಗ್ಲೀಷ್ ಆಗಿರ್ಬೋದು, ಆಮೇಲೆ ಇನ್ನೊಂದೇನು ಕಂಪ್ಯೂಟರ್ ಮ್ಯಾರಥಾನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ ಬಿಫೋರ್ ಎಕ್ಸಾಮ್. ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ದಿನ ಒಂದೊಂದು ವಿಡಿಯೋ ಅಂತಂದ್ರೂ ಕೂಡ ನಿಮಗೆ ಆ ಒಂದೊಂದು ವಿಡಿಯೋ 2-3 ಅವರ್ಸ್ ವಿಡಿಯೋಗಳಿರ್ತವೆ. ಮ್ಯಾರಥಾನ್ ವಿಡಿಯೋ 100+ ಕ್ವಶನ್ಸ್ಗಳಿರ್ತವೆ, 100, 125, 150. ಸೊ ಇದನ್ನು ನೋಡ್ಕೊಳ್ಳಿ. This is RTOಗೆ ಸಂಬಂಧಪಟ್ಟ ಒಂದು ಲೆವೆಲಲ್ಲಿ ಮಾಡ್ತೀವಿ, ಇದನ್ನು ನೋಡ್ಕೊಳ್ಳಿ. ಹಾಗೆ ಇನ್ನೊಂದು ಯಾವ್ದು ಮಾಡ್ಬೋದು, ಹಾಂ, ಜನವರಿಯಿಂದ ಏಪ್ರಿಲ್ ತನಕ ಒಂದು current affairs CAನ ಒಂದು ಮ್ಯಾರಥಾನ್ ವಿಡಿಯೋ ಮಾಡೋಣ. ಓಕೆ, ಸೊ ಇದು ನಿಮಗೆ ಕರೆಂಟ್ ಅಫೇರ್ ಕವರ್ ಆಗುತ್ತೆ. ಇನ್ನು ಮೆಂಟಲ್ ಎಬಿಲಿಟಿ ಆಲ್ರೆಡಿ ಇದೆ, ಇದೆಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ ನೋಡಿ. ಮೆಂಟಲ್ ಎಬಿಲಿಟಿ 100 ಪ್ರಶ್ನೆಗಳ ಒಂದು ಸರಣಿ ಇದೆ. ಇನ್ನು ಬೇರೆ GKಗೆ ಸಂಬಂಧಪಟ್ಟ ಬೇರೆ ಇದೆ. ಇದನ್ನ ಎಷ್ಟಾಗುತ್ತೆ ಅಷ್ಟು ರಿವಿಷನ್ ಮಾಡಿ. 2024ರದ್ದು ಇಲ್ಲಿ 3 ವಿಡಿಯೋಗಳ ಲಿಂಕ್ ಇದೆ. 3 ಮಂತ್ಸ್ದೊಂದು, 6 ಮಂತ್ಸ್ದೊಂದು, 3 ಮಂತ್ಸ್ದೊಂದು, ಲಾಸ್ಟ್ ಇಯರ್ದು. ಸೊ ಈ ಇಯರ್ದು ಈ 4 ತಿಂಗಳದು ನಿಮಗೆ ಬಿಫೋರ್ ಎಕ್ಸಾಮ್ ಮ್ಯಾರಥಾನ್ ವಿಡಿಯೋಗಳು ಬರುತ್ತೆ ಇದೆ ಸ್ನೇಹಿತರೆ ನಾಳೆಯಿಂದ. ಸೊ ಇವೆಲ್ಲ ನಿಮಗೆ RTO ಎಕ್ಸಾಮ್ಸ್ಗೆ ಹೆಲ್ಪ್ ಆಗಲಿ ಅಂತ ನಾನು ಜಸ್ಟ್ ಹೇಳೋದು ಫಾಲೋ ಮಾಡ್ಕೊಂಡೋಗಿ. ಈ ವಿಡಿಯೋಗಳು ಏನಿದೆ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿ ಅಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ ಇದನ್ನು. ಓಕೆ, ಈ ಲಿಂಕ್ಸ್ಗಳನ್ನ ಟೆಲಿಗ್ರಾಮಿಂದ ಕೂಡ ನೀವು ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು, ಅಥವಾ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲಿಂದ ಕೂಡ ತಾವು ಫಾಲೋ ಮಾಡ್ಕೋಬೋದು. ಸೊ ಇಷ್ಟು ನೀವು ಮಾಡಿದ್ರೆ ಆಲ್ಮೋಸ್ಟ್ ನೀವು ಬೇರೆಯವ್ರಿಗಿಂತ ಒಂದಷ್ಟು ಹೈ ಸ್ಕೋರ್ನ ಬೂಸ್ಟ್ ಮಾಡ್ದಂಗೆ ಆಗುತ್ತೆ. ಹೈ ಸ್ಕೋರ್ನ ಸ್ಕೋರ್ ಮಾಡ್ಬೋದು ನೀವು. ಯಾಕಂದರೆ ಈ ನಾವು ಕೊಟ್ಟಿರ್ತಕ್ಕಂಥ ಈ ಒಂದು ಎಲ್ಲ ಲಿಂಕ್ಗಳನ್ನ ಫಾಲೋ ಮಾಡ್ಕೊಂಡು ತುಂಬ ಜನ ಸಕ್ಸಸ್ ತೊಗೊಂಡಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಉಚಿತವಾಗಿ ಎಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ. ಓಕೆ ಸ್ನೇಹಿತರೆ, ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ, ಎಲ್ಲರಿಗೂ ಕೂಡ ಉಪಯೋಗ ಆಗಲಿ. ಒಂದು ವೀಕ್ ಅಷ್ಟೇ ನಿಮ್ಗೆ ಮ್ಯಾಕ್ಸಿಮಮ್ ಟೈಮ್ ಇರೋದು, 6 to 7 days ಇವತ್ತಿನ ಲೆಕ್ಕ ಹಾಕೊಂಡ್ರು ಕೂಡ. ಸೊ ಹಾಗಾಗಿ ಇವತ್ತಿಂದ ನೀವು ಹಾರ್ಡ್ ಸ್ಟಡಿ ಮಾಡಬೇಕಾಗತ್ತೆ. ಓಕೆ, KAS exam ಆದ ತಕ್ಷಣ ನಿಮಗೆ ಬರ್ತಕ್ಕಂಥದ್ದೇ, ಮೇನ್ಸ್ ಆದ ತಕ್ಷಣ ನಿಮಗೆ ಬರ್ತಕ್ಕಂಥದ್ದೇ RTO exam. ಇನ್ನು ತುಂಬ ಜನ ಕಮೆಂಟ್ ಮಾಡ್ತೀರಾ ಲ್ಯಾಂಡ್ ಸರ್ವೇರ್ ಯಾವಾಗ sir? Land surveyor mostly postpone ಆಗ್ಬೋದು. ಯಾಕಂದರೆ ನಾವು ಆ ಹಳೆ ಡೇಟ್ 10ನೇ ತಾರೀಕಿಂದಿತ್ತು, ನಿಮ್ಗೆ 9ನೇ ತಾರೀಕು ತನಕ KAS exam ಇದೆ. ಸೊ ಹಾಗಾಗಿ ಒಂದು ದಿನದಲ್ಲಿ ಎಗೇನ್ ಇದನ್ನು ಮಾಡ್ತಾರೆ ಅನ್ನೋ ಡೌಟ್ ಇದೆ. ಮೋಸ್ಟ್ ಪ್ರಾಬಬ್ಲಿ ಲ್ಯಾಂಡ್ ಸರ್ವೇರ್ ನಿಮಗೆ ನೆಕ್ಸ್ಟ್ ಮಂತ್ ಅಥವಾ ಈ ಮಂತ್ ಎಂಡ್ ಅಥವಾ ನೆಕ್ಸ್ಟ್ ಮಂತ್ಗೆ ಪೋಸ್ಟ್ಪೋನ್ ಆಗ್ಬೋದು, ಅಥವಾ ಈ ಮಂತ್ ಎಂಡಿಗೆ ಪೋಸ್ಟ್ಪೋನ್ ಆಗ್ಬೋದು ಅಂತ ಅನ್ಕೋತೀನಿ. ನೋಡೋಣ, I will update you in our Telegram channel and YouTube also. Okay, so ಇದಿಷ್ಟು ಪ್ರಮುಖವಾದಿದ್ದು. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ಗಳ ಲಿಂಕ್ ಕೂಡ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನಮಸ್ಕಾರ, ಧನ್ಯವಾದಗಳು, thank you so much.